ಆಗಲೇ ನೋಡಿ, ಗ್ಯಾರಂಟಿ ನ್ಯೂಸ್ ಅತಿ ದೊಡ್ಡ ಅಭಿಯಾನ ಮಾಡಿತ್ತು. ನಮ್ಮ ಗ್ಯಾರಂಟಿ ನ್ಯೂಸ್ನ ಅಭಿಯಾನಕ್ಕೆ ಅತಿ ದೊಡ್ಡ ಗೆಲುವು ಕೂಡ ಸಿಕ್ಕಿದೆ. ಪೊಲೀಸರೇ ಈ ಸಾವಿಗೆ ಹೊಣೆ ಯಾರು ಅಂತ ಅಭಿಯಾನ ಮಾಡಿದ್ವಿ. Mandya ದುರಂತದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ನ್ಯೂಸ್ನಿಂದ ಅತಿ ದೊಡ್ಡ ಅಭಿಯಾನ ಆಗಿತ್ತು. ಗ್ಯಾರಂಟಿ ನ್ಯೂಸ್ ಅಭಿಯಾನಕ್ಕೆ ರಾಜ್ಯ ಪೊಲೀಸ್ ಇಲಾಖೆ ಈಗ ಸ್ಪಂದಿಸಿದೆ. ಗ್ಯಾರಂಟಿ ನ್ಯೂಸ್ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಇಲಾಖೆ ಅಲರ್ಟ್ ಆಗೋ ಮೂಲಕ ಹಲವು ಗೈಡ್ಲೈನ್ಸ್ ಅನ್ನ ಕೂಡ ಜಾರಿ ಮಾಡಿದೆ. ಸಂಚಾರಿ ಪೊಲೀಸರು ಚಾಚು ತಪ್ಪದೆ ಈ ನಿಯಮಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕು ಅಂತ. ಸೊ ಗ್ಯಾರಂಟಿ ನ್ಯೂಸ್ನ ಅಭಿಯಾನ ಕೂಡ ಅದೇ ಆಗಿತ್ತು. ನೀವು ಎಲ್ಲೋ ಪ್ರಭಾವಿಗಳು ಏನೇ ತಪ್ಪು ಮಾಡಿದ್ರು ಪ್ರಶ್ನೆ ಮಾಡಲ್ಲ, ಬದಲಾಗಿ ಜನಸಾಮಾನ್ಯರು ಟೂ ವೀಲರ್ ಅಲ್ಲಿ ಯಾವುದೋ ಒಂದು ಚಿಕ್ಕ ಪುಟ್ಟ ಸಂಚಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಒಂದು ಜೀವ ಬಲಿ ಪಡ್ಕೊಳ್ತೀರಿ ಅಂದ್ರೆ ಈ ಸಾವು ಎಷ್ಟು ನ್ಯಾಯ, ಯಾರ್ ಜವಾಬ್ದಾರು, ಯಾರು ಹೊಣೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ಅತಿ ದೊಡ್ಡ ಅಭಿಯಾನವನ್ನ ಮಾಡಿತ್ತು. ಅಭಿಯಾನಕ್ಕೆ ಸಿಕ್ಕ ಜಯ, ಪೊಲೀಸ್ ಇಲಾಖೆ ಅಲರ್ಟ್ ಆಗೋ ಮೂಲಕ ಈಗ ಗೈಡ್ಲೈನ್ಸ್ ಅನ್ನ ಕೂಡ ಹೊರಡಿಸಿದೆ. ಇನ್ನು ಮುಂದೆ ಸಂಚಾರಿ ನಿಯಮ ಪಾಲನೆ ಮಾಡದಿದ್ರೂ ಕೂಡ ಯಾವ ರೀತಿ ಅದನ್ನ ನೀವು ಅನುಸರಿಸ್ಕೊಂಡು ಹೋಗಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ನಿಯಮಗಳನ್ನ ಜಾರಿ ಮಾಡಲಾಗಿದೆ.